Chinnaswamy ಕ್ರೀಡಾಂಗಣದ ಬಳಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ವಿರುದ್ಧ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಗರಂ ಆಗಿದ್ದಾರೆ. ತಮ್ಮ ಮಕ್ಕಳನ್ನ ಮೆರೆಸೋದಕ್ಕೆ ಬೇರೆಯವರ ಮಕ್ಕಳನ್ನ ಬಲಿ ಪಡೆದುಕೊಂಡಿದ್ದೀರಿ. ವಿಧಾನಸೌಧದ ಮೆಟ್ಟಿಲಲ್ಲಿ ಮಂತ್ರಿಗಳ ಮಕ್ಕಳದ್ದೇ ಕಾರು ಬಾರಿತ್ತು. ಅದೇ ಸಮಯದಲ್ಲಿ ಒಟ್ಟು 11 ಅಮಾಯಕ ಜೀವಗಳು ಬಲಿಯಾಗಿದೆ. ಎಕ್ಸ್ ಖಾತೆಯಲ್ಲಿ ಸರ್ಕಾರದ ವಿರುದ್ಧ ಕೆಂಡ ಕಾರ್ತಾ ಇದ್ದಾರೆ ಕೇಂದ್ರ ಸಚಿವೆ. ಮತ್ತೆ ಜಮೀರ್ ಮತ್ತು ಮಗನ ಫೋಟೋ ಪೋಸ್ಟ್ ಕೂಡ ಮಾಡಿದ್ದಾರೆ ಶೋಭಾ ಕರಂದ್ಲಾಜೆ ಅವರು. ಹೌದು, ನಾವು ಕೂಡ ಗಮನಿಸಿದ್ದೇವೆ, ಈ ಘಟನೆ ಆದಂತಹ ಸಂದರ್ಭದಲ್ಲಿ ಇನ್ನೂ ಕೂಡ ವಿಧಾನಸೌಧದಲ್ಲಿ ಕಾರ್ಯಕ್ರಮ ಆರಂಭ ಆಗಿರ್ಲಿಲ್ಲ. ಆಗ ಇನ್ನೂ ಕೂಡ ಆಟಗಾರರು ಕೂಡ ಯಾರೂ ಕೂಡ ಆಗಮಿಸಿರ್ಲಿಲ್ಲ ವಿಧಾನಸೌಧಕ್ಕೆ. ಅದಕ್ಕಿಂತ ಮುಂಚೆವೇ ಒಬ್ರು ಸಾವನ್ನಪ್ಪಿದ್ರು. ಅದಾದ ನಂತರ ಇಬ್ರು ಅಸ್ವಸ್ಥರಾದ್ರು ಅಂತ ಗೊತ್ತಾಯ್ತು. ಅದಾದ ನಂತರ ಸೆಕೆಂಡ್ಸ್ ಅಲ್ಲೇ ಸಾವಿನ ಸಂಖ್ಯೆಯಲ್ಲೂ ಕೂಡ ಏರಿಕೆ ಆಯ್ತು. ಸಾವಾದ್ರೂ ಕೂಡ ಸರ್ಕಾರ ತಲೆ ಕೆಡಿಸ್ಕೊಳ್ಳಿಲ್ಲ. ಏನೂ ಆಗೇ ಇಲ್ವೇನೋ ಅನ್ನುವಷ್ಟರ ಮಟ್ಟಿಗೆ ಆರಾಮಾಗಿ ಸನ್ಮಾನ ಕಾರ್ಯಕ್ರಮವನ್ನ ಮಾಡಿದ್ರು. ಸನ್ಮಾನ ಕಾರ್ಯಕ್ರಮ ಮಾಡಿ ಅದಾದ ನಂತರ ಅಲ್ಲಿಂದ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಆಟಗಾರರನ್ನ ಕರೆದುಕೊಂಡು ಹೋದ್ರು. ಅಲ್ಲೂ ಕೂಡ 15 ನಿಮಿಷ ಕಾರ್ಯಕ್ರಮವನ್ನ ಮಾಡಿದ್ರು. ಇದಕ್ಕೆ ಸಾವಿನ ಮೇಲೆ ನೀವು ಕಾರ್ಯಕ್ರಮ ಮಾಡಬೇಕಾಗಿತ್ತಾ ಅನ್ನುವಂತಹ ಪ್ರಶ್ನೆಗಳನ್ನ ಕೂಡ ಮಾಡ್ತಾ ಇದ್ದಾರೆ ವಿಪಕ್ಷದವರು. ಈಗ ಕೇಂದ್ರ ಸಚಿವೆ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ನಿಮ್ಮ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಬಂದು ಸ್ಟೇಜ್ ಮೇಲೆ ಶೋ ಕೊಟ್ರಿ, ಪಾಪ ಬಡಪಾಯಿ ಜೀವಗಳ ಬಲಿಯಾಗಿದೆ, ಇದಕ್ಕೆ ಯಾರು ಹೊಣೆ? ಫೋಟೋಶೂಟ್ಗೆ ಸ್ಪರ್ಧೆ ರೀತಿಯಾಗಿ ಒಬ್ರಿಗೆ ಒಬ್ರು, ಒಬ್ರ ಮೇಲೊಬ್ರು, ಒಬ್ರ ಮೇಲೊಬ್ರು ಮುಗಿಬಿದ್ದು ಫೋಟೋ ತೆಗೆಸ್ಕೊಂಡ್ರಿ. ಇದಕ್ಕೆ ವಿರಾಟ್ ಕೊಹ್ಲಿ ಅವರು ಕೂಡ ಒಂದ್ ಕಡೆ ಕಿರಿಕಿರಿಯನ್ನ ಅನುಭವಿಸಿದ್ರು. ಆ ಕ್ಷಣ ಮಾತ್ರದಲ್ಲಿ ಅವರು ಕೂಡ ಎದ್ದು ಅಲ್ಲಿಂದ ಹೊರ ನಡೆದಿದ್ದಂತಹ ಸಂಗತಿ ಕೂಡ ಆಗಿದೆ. ಈ ದುಷ್ಟ ಕಾಂಗ್ರೆಸ್ ಸರ್ಕಾರ ಈ ರೀತಿಯಾಗಿ ನಡ್ಕೊಳ್ತಾ ಇದೆ, ಹೇಳೋರಿಲ್ಲ ಕೇಳೋರಿಲ್ಲ ಅನ್ನುವಂತಹ ರೀತಿ ನಡ್ಕೊಳ್ತಾ ಇದೆ. ಪಾಪ ಜನಸಾಮಾನ್ಯರ ಬಲಿಯಾಗಿದೆ, 11 ಜನ ಅಮಾಯಕರ ಬಲಿಯಾಗಿದೆ. ನೀವು ರಾಜಾರೋಷವಾಗಿ ಆರಾಮಾಗಿ ಕೂಲಾಗಿದ್ದೀರಿ ಅಂತ ಹೇಳಿ ಶೋಭಾ ಕರಂದ್ಲಾಜೆ ಅವರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದಕ್ಕೆ ಯಾರು ಹೊಣೆ? ಏನ್ ಮಾಡ್ತಾ ಇತ್ತು ಪೊಲೀಸ್ ಇಲಾಖೆ? ಇಂಟೆಲಿಜೆನ್ಸ್ ಏನ್ ಮಾಡ್ತಾ ಇತ್ತು? ಸಿಎಂ ಸಿದ್ದರಾಮಯ್ಯನವರ ಬಳಿ ಇದೆ. ಸಿಎಂ ಸಿದ್ದರಾಮಯ್ಯನವರೇ, DCM DK Shivakumar ಅವರೇ, ನಿಮ್ಮ ಅರಿವಿಗೆ ಬಂದಿರ್ಲಿಲ್ವಾ ಇದೆಲ್ಲವೂ ಕೂಡ? ನೀವ್ ಹೇಳ್ತಾ ಇದ್ದೀರಿ ಅಚಾನಕ್ ಆಗಿ ಆಗೋಗ್ಬಿಟ್ಟಿದೆ, ನಾವು ಕೂಡ ಊಹೆ ಮಾಡಿರ್ಲಿಲ್ಲ ಈ ರೀತಿಯಾಗಿ ಸಾವಾಗೋಗ್ಬಿಟ್ಟಿದೆ ಅಂತ ಹೇಳಿ. ನೀವು ಆರಾಮಾಗಿ ರೋಡ್ ಶೋ ಮಾಡ್ಬಿಟ್ಟಿದ್ರು ಆಗೋಗ್ಬಿಟ್ಟಿರೋದು. ಈ ರೀತಿಯಾದಂತಹ ಸಾವು ನೋವುಗಳಾಗ್ತಾ ಇರ್ಲಿಲ್ಲ.
ನೀವು ಎಕ್ಸ್ಪೆಕ್ಟ್ ಮಾಡಿದ್ರಿ 50ರಿಂದ 60 ಸಾವಿರ ಜನ ಬರಬಹುದು ಅಂತ ಹೇಳಿ, ಹೊರಗಡೆ 2.5 ಲಕ್ಷ ಬರಬಹುದು ಜನ ಅಂತ ಹೇಳಿ, ಸ್ಟೇಡಿಯಂ ಇಂದ ಆಚೆ 2, 2.5ರಿಂದ ಲಕ್ಷ ಬರ್ಬೋದು ಜನ ಅಂತ ಹೇಳಿ ನೀವೇನೋ ಎಕ್ಸ್ಪೆಕ್ಟ್ ಮಾಡಿದ್ರಿ. ಬಟ್ ಆದ್ರೆ ಬಂದಿದ್ದು ಎಷ್ಟು ಜನ? 10 ಲಕ್ಷಕ್ಕೂ ಅಧಿಕ ಮಂದಿ ಬಂದಿದ್ದಾರೆ ವೀಕ್ಷಣೆಗೆ. ಕ್ರಿಕೆಟ್ ಅಭಿಮಾನಿಗಳು RCB ಅಂದ್ರೆ ಕಳೆದ 18 ವರ್ಷಗಳಿಂದಲೂ ಕೂಡ ಅಷ್ಟರ ಮಟ್ಟಿಗೆ ಪ್ರೀತಿ ಇಟ್ಕೊಂಡಿದ್ದಾರೆ ಅಭಿಮಾನಿಗಳು. RCB ಅಂದ್ರೆ RCB cricketer ಮೇಲೆ, ಆಟಗಾರರ ಮೇಲೆ ಅಷ್ಟೊಂದು ಪ್ರೀತಿ. ಇನ್ನು ಅವ್ರು ಬರ್ತಾ ಇದ್ದಾರೆ, ಖುದ್ದು ಅವರನ್ನ ನೋಡಬೇಕು ಅಂತಂದ್ರೆ ಇನ್ನೆಷ್ಟು ಅವ್ರಿಗೆ ಕಾತುರತೆ ಇರಬಹುದು ಅಂತ ಹೇಳಿ ನೀವು at least minimum common sense ಇಟ್ಕೊಳ್ಳಿಲ್ವಲ್ಲ ಅಂತ ಹೇಳಿ ನೋಡಿ ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ರಿ. ಜಮೀರ್ ಅಹಮದ್ ಅವರ ಮಗ ಇದ್ದಾರೆ, DCM DK Shivakumar ಅವರ ಬಳಿ ಮಾತನಾಡ್ತಾ ಇದ್ದಾರೆ. ಇಡೀ ಕುಟುಂಬಸ್ಥರು, ಸಚಿವರ ಮಕ್ಕಳು, ಮತ್ತೆ ಅಲ್ಲಿ ಅವರಿಗೆ ಬಾಡಿಗಾರ್ಡ್ ಅವ್ರ ಮಕ್ಕಳು, ಅವ್ರ ಹೆಂಡತಿ, ಮತ್ತೆ ಎಲ್ಲರೂ ಇಡೀ ಫ್ಯಾಮಿಲಿನೇ ಬಂದ್ಬಿಟ್ಟಿದೆ. ಕಾರ್ಯಕ್ರಮ ನಡೀತಾ ಇರೋದು, ಸನ್ಮಾನ ಮಾಡ್ತಾ ಇರೋದು ಆಟಗಾರರಿಗೆ. ಬಟ್ ಆದ್ರೆ ಅಲ್ಲಿ ಸನ್ಮಾನ ನಡೀತಾ ಅಥವಾ ಫೋಟೋ ಶೂಟ್ ನಡೀತಾ ಅನ್ನೋದು ಪ್ರಶ್ನೆ ಈಗ ಪ್ರತಿಯೊಬ್ಬ ಜನಸಾಮಾನ್ಯನು ಪ್ರಶ್ನೆ ಮಾಡ್ತಾ ಇದ್ದಾನೆ, ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಇಷ್ಟು ಆತುರ ಆತುರವಾಗಿ ಮಾಡುವಂತದ್ದು ಏನಿತ್ತು? ನಾವು IPL match ನೋಡಿ ಗೆದ್ದು ಕೇವಲ 24 ಗಂಟೆನೂ ಕೂಡ ಆಗಿರಲಿಲ್ಲ, 18 ಗಂಟೆನೂ ಕೂಡ ಆಗಿರ್ಲಿಲ್ಲ ನೋಡಿ, ಅಷ್ಟರಲ್ಲಾಗ್ಲೇ ಸಾವು ನೋವು ಸಂಭವಿಸಿತ್ತು. ಇನ್ನು ಇದನ್ನು ಖುಷಿಯನ್ನ ಯಾವ ರೀತಿಯಾಗಿ ಸೆಲೆಬ್ರೇಟ್ ಮಾಡೋದಕ್ಕೆ ಸಾಧ್ಯ? ಬರೀ 11 ಜನ ಸಾವನ್ನಪ್ಪಿದ್ದಾರೆ ಅಂತ ಹೇಳಿ ನೀವು ಉಡಾಫೆಯನ್ನ ಕೊಡಬಹುದು. ಅದಕ್ಕೆ ಸರಿಯಾಗಿ ಕೋರ್ಟ್ ಕೂಡ ನಿಮ್ಗೆ ಚಾಟಿ ಬೀಸಿದೆ, ಪ್ರಶ್ನೆ ಮಾಡಿದೆ, ಇದಕ್ಕೆ ಯಾರು ಹೊಣೆ? ನೀವು ಹೇಳ್ಬಹುದು KSCA ಹೊಣೆ ಇದಕ್ಕೆ ಅಂತ ಹೇಳಿ. ಬಟ್ ಆದ್ರೆ KSCA ಸರ್ಕಾರದ ಅಂಡರ್ ತಾನೇ ಬರೋದು, ಇದಕ್ಕೆ ನೀವೇ ಹೊಣೆ ಹಾಕಿದ್ರೆ ಸರ್ಕಾರನೇ ಹೊಣೆ ಇದಕ್ಕೆ.